ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಇನ್ನು ನಮ್ಮಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಒಳಗೆ 10 ಲಕ್ಷ ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ 150 ಗ್ರಾಮ್ ಮತ್ತು 5 ಲಕ್ಷ ಮೆಟೀರಿಯಲ್ ಖರೀದಿ ಮಾಡಿದರೆ 50 ಗ್ರಾಮ್ ಸಿಲ್ವರ್ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅದೇ ರೀತಿ 50,000 ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ 5 ಕಿಲೋಮೀಟರ್ ಒಳಗಡೆ ಉಚಿತವಾಗಿ ನಿಮ್ಮ ಅಂಗಡಿಗೆ ಮೆಟೀರಿಯಲ್ ಸಾಗಿಸಲಾಗುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, JSW, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, UPVC water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್, JSW, Shyam steel primary TMT, ಡ್ಯೂರಾಸ್ಟ್ರಾಂಗ್ TMT ಕಂಬಿಗಳು, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ಸ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bright rod, ಕಿಟಕಿ ಕಂಬಿ, MS flat, JC sheets, MS sheets, CNC laser cuttings, design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ, ಡ್ಯೂರಾಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ, ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಜನಿನಬಿಡ ವಾಹನ ದಟ್ಟಣೆಯ ಪಾಲಿಟೆಕ್ನಿಕ್ ರಸ್ತೆಯ ಮಾರುತಿ ವೃತ್ತದಲ್ಲಿ ಒಳಚರಂಡಿಯ ಗಬ್ಬುನಾಥ. ಚಿಂತಾಮಣಿ ನಗರದ ಅತ್ಯಂತ ಜನನಿಬಿಡ ಮತ್ತು ವಾಹನ ದಟ್ಟಣೆಯಾದ ಪಾಲಿಟೆಕ್ನಿಕ್ ಮುಖ್ಯ ರಸ್ತೆಯಲ್ಲಿ ಹಲವಾರು ವರ್ಷಗಳಿಂದ ಒಳಚರಂಡಿ ಸಮಸ್ಯೆ ಬಗೆಹರಿಸದ ಪರಿಣಾಮ ಕಳೆದ 3 ತಿಂಗಳಿನಿಂದ ಒಳಚರಂಡಿಯ ಹಲವಾರು ಮ್ಯಾನ್ಹೋಲ್ಗಳಿಂದ ಒಂದಲ್ಲ ಒಂದು ದಿನ ಒಳಚರಂಡಿ ನೀರು ಹೊರಕ್ಕೆ ಹರಿಯುತ್ತಿದ್ದು, ಇತ್ತೀಚೆಗೆ ಹಲವಾರು ಕಡೆ ಹೆಚ್ಚು ಕಲುಷಿತ ನೀರು ಮ್ಯಾನ್ಹೋಲ್ ಮೂಲಕ ಪಾಲಿಟೆಕ್ನಿಕ್ ರಸ್ತೆಯಲ್ಲಿ ಹರಿದು ಸುಗಮ ಸಂಚಾರಕ್ಕೆ ತೀವ್ರ ತೊಂದರೆಯಾಗಿದೆ. ಪಾಲಿಟೆಕ್ನಿಕ್ ರಸ್ತೆಯ ಮಾರುತಿ ವೃತ್ತದಲ್ಲಿ ಮ್ಯಾನ್ಹೋಲ್ ಒಳಚರಂಡಿಯಿಂದ ಕಳೆದ ಒಂದು ವಾರದಿಂದ ಒಳಚರಂಡಿಯ ನೀರು ಮ್ಯಾನ್ಹೋಲ್ನಿಂದ ಹೊರಬಂದು ಪಾಲಿಟೆಕ್ನಿಕ್ ರಸ್ತೆ, ಹಳೆ ಸಿವಿಲ್ ಬಸ್ ನಿಲ್ದಾಣದ ರಸ್ತೆಯ ಮೂಲಕ ಕೆಆರ್ ಬಡಾವಣೆಯವರೆಗೂ ಹರಿದು ಹೋಗಿ ಸುಗಮ ಸಂಚಾರಕ್ಕೆ ತೀವ್ರ ತೊಂದರೆಯಾಗಿರುವುದು ಒಂದೆಡೆಯಾದರೆ, ಸಮೀಪದ ಅಂಗಡಿ ಮನೆಗಳ ನಿವಾಸಿಗಳು ಮತ್ತು ಅಂಗಡಿ ಮಾಲೀಕರು ದುರ್ನಾತದ ವಾಸನೆಯಿಂದ ತತ್ತರಿಸಿ ಹೋಗಿದ್ದಾರೆ. ಪ್ರತಿನಿತ್ಯ ನೂರಾರು ಮಂದಿ ಝಾನ್ಸಿ ಮೈದಾನಕ್ಕೆ ವಾಯುವಿಹಾರಕ್ಕೆ ಬರುವ ರಸ್ತೆ ಮತ್ತು ಝಾನ್ಸಿ ಮೈದಾನಕ್ಕೆ ಸೇರಿದ ಹಲವಾರು ಅಂಗಡಿಗಳು ಸೇರಿದಂತೆ ವಿವಿಧ ಶಾಲಾ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜು, ITI college, ಹಲವು ಕಚೇರಿಗಳಿಗೆ, ಸರ್ಕಾರಿ ಹಾಸ್ಟೆಲ್ಗೆ ಸೇರಿದಂತೆ ಹಲವು ಬಡಾವಣೆಗಳಿಗೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯಲ್ಲಿ ಒಳಚರಂಡಿ ನೀರು ಹೊರಕ್ಕೆ ಬರುತ್ತಿರುವುದು ಹಲವು ವರ್ಷಗಳಿಂದ ಮಾಮೂಲಿಯಾಗಿದೆ. ಒಳಚರಂಡಿ ವ್ಯವಸ್ಥೆ ಇದೆ, ಆದರೆ ಅವೈಜ್ಞಾನಿಕ ನಿರ್ಮಾಣ ಮತ್ತು ಸಮರ್ಪಕ ನಿರ್ವಹಣೆ ಇಲ್ಲದೆ ಅನೇಕ ರಸ್ತೆಗಳಲ್ಲಿ ಮ್ಯಾನ್ಹೋಲ್ ಮೂಲಕ ಒಳಚರಂಡಿ ತ್ಯಾಜ್ಯ ನೀರು ರಸ್ತೆಗೆ ಹರಿಯುತ್ತದೆ.
ಪ್ರತಿನಿತ್ಯ ನಗರದ ಒಂದಲ್ಲ ಒಂದು ರಸ್ತೆಯಲ್ಲಿ ಒಳಚರಂಡಿ ತ್ಯಾಜ್ಯ ಹರಿಯುವುದು, ಒಳಚರಂಡಿ ಪೈಪುಗಳು ಆಗಿಂದಾಗೆ ಬಂದಾಗುವುದು, ತ್ಯಾಜ್ಯ ನೀರು ಮುಂದೆ ಹರಿಯದೆ ದೂರುಗಳು ಕೇಳಿ ಬರುವುದು ಇದೀಗ ಸಾಮಾನ್ಯವಾಗಿ ಬಿಟ್ಟಿದೆ. ನಗರಸಭೆಯ ಮಾಹಿತಿ ಪ್ರಕಾರ ಪ್ರತಿದಿನ ಸರಾಸರಿ 15ರಿಂದ 20 ದೂರುಗಳು ದಾಖಲಾಗುತ್ತವೆ. ಇನ್ನು ವಿಶ್ವ ಬ್ಯಾಂಕ್ ಆರ್ಥಿಕ ನೆರವಿನೊಂದಿಗೆ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಒಳಚರಂಡಿ ಕಾಮಗಾರಿಯನ್ನು ಎರಡು ಮೂರು ಹಂತಗಳಲ್ಲಿ ಪೂರ್ಣಗೊಳಿಸಲಾಗಿತ್ತು. ಗುತ್ತಿಗೆದಾರರು ಕಾಮಗಾರಿ ನಡೆಯುತ್ತಿರುವಾಗ ಎಂಜಿನಿಯರ್ಗಳ ಸೂಕ್ತ ಮೇಲ್ವಿಚಾರಣೆ ನಡೆಸದಿರುವುದೇ ಈಗಿನ ಬಹುತೇಕ ಸಮಸ್ಯೆಗಳಿಗೂ ಸಹ ಕಾರಣವಾಗಿದೆ. ಉತ್ತಮ ಗುಣಮಟ್ಟ ಮತ್ತು ಸೂಕ್ತ ಸರ್ವೆ ನಡೆಸದೆ ಅವೈಜ್ಞಾನಿಕವಾಗಿ ಕಾಮಗಾರಿ ನಡೆಸಿರುವುದು ಸಮಸ್ಯೆಗಳಿಗೆ ಕಾರಣವಾಗಿದೆ ಎಂಬುದು ಬಹುತೇಕ ನಾಗರಿಕರ ಅಭಿಪ್ರಾಯ. ನಗರದ ಕೆಲವು ನಾಗರಿಕರು ಸಹ ಜವಾಬ್ದಾರಿ ಮರೆತು ಒಳಚರಂಡಿಗೆ ಸ್ಯಾನಿಟರಿ ಪ್ಯಾಡ್ಸ್, ಪ್ಲಾಸ್ಟಿಕ್ ಪೇಪರ್, ಹಳೆಯ ಬಟ್ಟೆ ಮತ್ತಿತರ ವಸ್ತುಗಳನ್ನು ಹಾಕಿ ಅಧಿಕ ಒತ್ತಡದಿಂದ ನೀರನ್ನು ಸುರಿಯುತ್ತಾರೆ. ಅವುಗಳು ಒಳಚರಂಡಿ ಪೈಪ್ಗಳಲ್ಲಿ ಕಟ್ಟಿಕೊಂಡು ತ್ಯಾಜ್ಯ ಮತ್ತು ನೀರು ಮುಂದೆ ಹರಿಯಲು ಅವಕಾಶ ಇರುವುದಿಲ್ಲ. ಆಗ ಮ್ಯಾನ್ಹೋಲ್ಗಳ ಮೂಲಕ ಮೇಲಕ್ಕೆ ಚಿಮ್ಮಿ ರಸ್ತೆಗಳಲ್ಲಿ ಹರಿಯುವಂತಾಗುತ್ತಿದೆ. ಇನ್ನು ಮುಖ್ಯ ರಸ್ತೆಗಳು ಮತ್ತು ಬಡಾವಣೆಗಳು, ಕಿಷ್ಕಿಂಧ ರಸ್ತೆಗಳಲ್ಲಿ ಮ್ಯಾನ್ಹೋಲ್ಗಳು ವಾಹನ ಚಾಲಕರಿಗೆ ಸವಾಲಾಗಿ ಪರಿಣಮಿಸಿವೆ. ಕೆಲವೆಡೆ ಮ್ಯಾನ್ಹೋಲ್ಗಳು ರಸ್ತೆಯ ಮೂಲಕ ಉಬ್ಬುಗಳಂತಿವೆ. ಕೆಲವೆಡೆ ರಸ್ತೆಯ ಸಮಕ್ಕಿಂತ ತಗ್ಗಿನಲ್ಲಿದ್ದು ಗುಣಿಗಳಾಗಿವೆ. ಅವೈಜ್ಞಾನಿಕ ಮ್ಯಾನ್ಹೋಲ್ಗಳಿಂದ ದ್ವಿಚಕ್ರ ವಾಹನ, ಕಾರು, ಜೀಪು ಇನ್ನಿತರ ಸಣ್ಣ ವಾಹನ ಚಾಲಕರು ನಿಯಂತ್ರಣ ತಪ್ಪಿ ಅಪಘಾತಕ್ಕೀಡಾಗಿರುವ ನಿದರ್ಶನಗಳು ಸಹ ಇವೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿ ಮಾತನಾಡಿದ ನಗರಸಭೆಯ ಪೌರಾಯುಕ್ತ ಚಲಪತಿರವರು, ಮಾರುತಿ ವೃತ್ತದ ಒಳಚರಂಡಿ ಸಮಸ್ಯೆ ಜಟಿಲವಾಗಿದೆ. ಕಳೆದ 2 ತಿಂಗಳಿಂದ ಸ್ವಚ್ಛತೆ ಮಾಡಿದರೂ ಸಮಸ್ಯೆ ಪರಿಹಾರವಾಗದ ಕಾರಣ ಹೊಸ ಪೈಪ್ಲೈನ್ ಕೆಲಸ ಪ್ರಾರಂಭ ಮಾಡಿರುವುದರಿಂದ ಸದರಿ ಮ್ಯಾನ್ಹೋಲ್ ತುಂಬಿ ಹರಿಯಲು ಕಾರಣವಾಗಿದೆ. ಶೀಘ್ರವೇ ಪೈಪ್ಲೈನ್ ಕಾಮಗಾರಿ ಮುಗಿಸಿ ಶಾಶ್ವತ ಸಮಸ್ಯೆ ನಿವಾರಣೆ ಯತ್ನಿಸಲಾಗುವುದು ಎಂದು ಅವರು ವಿವರಿಸಿದರು.
ಓವರ್ ನಿನ್ನೆಲ್ಲ ಹೇಳಿದೆ ನಾನು. ಹಿಂದೆ ಕಡೆ ಎಲ್ಲ ಇದು ಅದು, ಆಮೇಲೆ ಅಲ್ಲಿ ಎರಡು ಕಡೆ ಇದು ನೋಡಿ, ಎಲ್ಲ ನೀರು ಬರ್ತಾರೆ ಕಂಪ್ಲೀಟ್. ಎಲ್ಲ ಕಡೆ ನೋಡಿದೆ ನಾನು. ಗೋಬರ್ ಅದು ಲೆಟ್ರಿನ್ ಎಲ್ಲ ಬರ್ತಾರೆ ಅದರಲ್ಲೇ.
ನಗರಸಭೆಗೆ ಧಿಕ್ಕಾರ, ನಗರಸಭೆಗೆ ಧಿಕ್ಕಾರ, ನಗರಸಭೆಗೆ ಧಿಕ್ಕಾರ. ನೋಡಿ, ಇವತ್ತು ಸಾರ್ವಜನಿಕ ಮಕ್ಕಳು ಓಡಾಡೋಂಥ ಜಾಗ 15-20 ದಿವಸ ಆಗಿದೆ ತುಂಬೋಗಿ. ರೋಡಲ್ಲಿ ಮಕ್ಕಳು ಓಡಾಡೋಂಥ ಜಾಗ, ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು, ಎಲ್ಲ ಅಧಿಕಾರಿಗಳು ಓಡಾಡ್ತಾ ಇರ್ತಾರೆ. ಯಾರ ಗಮನಕ್ಕೂ ಬರ್ತಾ ಇಲ್ಲ. ಎಷ್ಟೋ ರೀತಿಯಲ್ಲಿ ನಾವು ನಗರಸಭೆಗೆ ಕಳಿಸಿದ್ದೀವಿ. ಇಷ್ಟುವರೆಗೂ ಯಾವುದೇ ಅಧಿಕಾರಿಗಳಾಗಲಿ ಯಾವುದೇ ಕ್ಲೀನ್ ಮಾಡೋರು ಇಷ್ಟವರೆಗೂ ಬಂದಿದ್ದಿಲ್ಲ. ಇವತ್ತು ಇಷ್ಟು ಏನು ಸ್ಥಿತಿಗೆ ಬಂದಿದೆ ಅಂದರೆ ತುಂಬ ದುರಂತ, ನಮ್ಮ ಜನರು ದುರಂತ ಆಗಿದೆ. ನಗರಸಭೆಗೆ ಮತ್ತೊಂದು ಧಿಕ್ಕಾರ ಅನ್ಸ್ತೀನಿ. ಅಡ್ಡ ಮಾಡಿ ಸರ್, ಕಟ್ ಮಾಡಿ, ಕಟ್ ಮಾಡಿಬಿಟ್ಟು ಅಡ್ಡ ಮಾಡಿ.